R J Sunil ಹಾರ್ಸೋ ಕಾಯಗಳನ್ನ ನೀವು ಫಸ್ಟ್ ಕೇಳ್ಬೇಕಾ? ಹಾಗಿದ್ರೆ ಈ ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ. ಹಾ.
ಹಲೋ ಹಾಂ, ಯಾರು ಹೇಳಿ?
ಹಲೋ ರಕ್ಷಿತಾ, ಗೊತ್ತಾಗ್ಲಿಲ್ವಾ?
ಗೊತ್ತಿದ್ರೆ ಯಾರು ಅಂತ ಕೇಳ್ತಿದ್ನಾ? ಯಾರು ಹೇಳಿ?
ಅಲ್ಲ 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 ಅಲ್ಲ, ಈ ಥರ ನಾಟಕ ಎಷ್ಟು ಸಲ ಆಡಿದ್ಯಾ ನನ್ನ ಹತ್ರನೇ?
ಹ್ಞೂ
ಹ್ಞೂ,
ಏ ಯಾರು ಹೇಳಿ?
ನಿಂಗೆ ನಿಜವಾಗ್ಲೂ ಗೊತ್ತಿಲ್ವಾ?
ಗೊತ್ತಿದ್ರೆ ಏನಕ್ಕೆ ಕೇಳ್ತಿದ್ದೆ? ಯಾರು ಹೇಳಿ?
ಎಷ್ಟು ಹೊಟ್ಟೆ ಉಡಿಸ್ತೀಯ ಹುಡುಗರಿಗೆ ನೀನು.
ಹಾಂ ಹಾಂ ಏನು?
ಏನೋ ಆನೆ ಮನೆಗೂನು ನಿಮ್ಮ ಅಜ್ಜಿ ತಲೆ ಏನು
ಓ, ಇದು ನನ್ನ ಡೈಲಾಗು.
ನಿನ್ನ ಡೈಲಾಗು ಅಂದ್ಬಿಟ್ರೆ ಯಾರು ಹೊಡಿಯಂಗಿಲ್ವಾ?
ಯಾರು ಸುಮ್ಮನೆ ಹೇಳಿ ಆಯ್ತು.
ಹಾಂ, ಹಿಂಗೆ ಈ ಥರ ಸೈಲೆಂಟಾಗಿ ಸ್ವೀಟಾಗಿ ಮಾತಾಡಿದ್ರೆ ನಾವು ಸೈಲೆಂಟಾಗಿ ಮಾತಾಡ್ತೀವಿ.
ಸರಿ, ಯಾರು ನೀವು ಹೇಳಿ?
ಹೇಳ್ತೀನಿ, ಅದಕ್ಕಿಂತ ಮುಂಚೆ ಫಸ್ಟು ಸಾರಿ ಕೇಳು ನನಗೆ.
ನೀವು ನಾನೇನಕ್ಕೆ ಸಾರಿ ಕೇಳಲಿ?
ನೀನು ಕೇಳಬೇಕು, ನಿಮ್ಮ ಅಪ್ಪನೂ ಕೇಳಬೇಕು ತಪ್ಪು ಮಾಡಿದರೆ. ನಾನು ಯಾಕೆ ಕೇಳಲಿ ಅಂದರೆ?
ಹ್ಞೂ, ನಾನೇನು ಮಾಡಿದೆ ಮೊದಲು ಹೇಳಿ.
ನಾಯಿ ಏನು ಮಾಡ್ತದೆ ಹೇಳು?
ನಾನೇನು ಮಾಡಿದೆ ಅಂತ ಹೇಳಿ.
ಅದೇ ಕೇಳ್ತಿರೋ, ನಾಯಿ ಏನು ಮಾಡುತ್ತೆ ಹೇಳು?
ಹಾಂ,
ಆನತ್ತ
ಯಾರು ಸುಮ್ಮನೆ ಹೇಳಿ.
ಸುಮ್ಮನೆ ಅಲ್ಲ ಕಣೆ, ನಿಜವಾಗ್ಲೂ ಕೇಳ್ತೆ, ನಾಯಿ ಏನು ಮಾಡ್ತದೆ ಹೇಳು ಕರೆಕ್ಟಾಗಿ
ನಾಯಿ ಏನು ಮಾಡುತ್ತೆ ಅಂದ್ರೆ?
ಹೇಳು, ಏನು ಮಾಡುತ್ತೆ ಅಂತ.
ನೀವು ಯಾರು ಹೇಳಿ ಸುಮ್ಮನೆ.
ಸುಮ್ಮನೆ ಅಲ್ಲ, ನಾನು ಪುನಃ ಪುನಃ ನಾನು ಸುಮ್ಮ ಸುಮ್ಮನೆ ಏನು ಮಾತಾಡಲ್ಲ. ಹೇಳು, ನಾಯಿ ಏನು ಮಾಡುತ್ತೆ ಹೇಳು.
ನಾಯಿ ಅಲ್ಲ, ನಾನು ನಾನು ಏನ್ ಮಾಡ್ದೆ ಅಂತ ಕೇಳಿದ್ದು.
ನಾನು ಅದನ್ನೇ ಕೇಳ್ತಿರೋದು, ನಾಯಿ ಏನು ಮಾಡುತ್ತೆ ಹೇಳು.
ನನ್ನ ಏನಕ್ಕೆ ನಾಯಿ ಅಂತಿದ್ದೀರಾ?
ಅಯ್ಯೋ ಶಿವನೇ, ಯಾರವ್ರೆ ನಿನ್ನ ಜೊತೆ?
ಯಾರು ಇಲ್ಲ.
ಮತ್ತೆ ಯಾಕೆ ಹಿಂಗೆ ಆಡ್ತಾ ಇದೀಯಾ?
ವಾ, ಯಾರು ನೀವು ಹೇಳಿ.
ಹೇಳ್ತೀನಿ ಹೇಳು, ನಾಯಿ ಏನು ಮಾಡುತ್ತೆ?
ನಾಯಿ ಏನ್ ಮಾಡುತ್ತೆ? ಯಾವ ನಾಯಿ ಹೇಳಿ? ಯಾವ ನಾಯಿ ಏನ್ ಮಾಡುತ್ತೆ ಅಂದ್ರೆ ನಾಯಿ ಕೇಳಿ, ನನ್ಗೇನ್ ಗೊತ್ತು?
ನಿನ್ಗೆ ನಾಯಿಯಲ್ಲೂ ಪರ್ಟಿಕ್ಯುಲರ್ ಬೀದಿ ನಾಯಿ, ಕಂತ್ರಿ ನಾಯಿ, ಮನೆ ಸಾಕಿರೋ ನಾಯಿ ಅಂತ ಇದು ಮಾಡಬೇಕಾ?
ಆ ನೋಡಿ, ಎಷ್ಟ್ ಚೆನ್ನಾಗಿ ತಿಳ್ಕೊಂಡಿದ್ದೀರಾ, ನನ್ನ ಬೇರೆ ಕೇಳ್ತೀರಲ್ಲ.
ನಿನ್ನ ಬಗ್ಗೆ ತುಂಬಾ ತಿಳ್ಕೊಂಡಿದ್ದೀನಿ. ಈಗ ಹೇಳು, ಬೀದಿ ನಾಯಿ ಹೇಳು.
ಬೀದಿ ನಾಯಿ ಬೀದಿ ನಾಯಿ ಕೇಳ್ಕೊಳ್ಳಿ, ನನ್ಗೇನ್ ಗೊತ್ತು?
ಲೇ, ಅದಕ್ಕೆ ಕೇಳ್ತಿರೋ ನಿನ್ನ, ಹೇಳೆ.
ಏನು ಲೇ ಲೇ ಬಾ ಹೋಗೆ ಬಾರೆ ಅಂತ ಮಾತಾಡ್ತೀರಲ್ಲ, ಯಾರು ನೀವು ಫಸ್ಟ್ ಹೇಳಿ.
ಬೇಡ ನೋಡು, ಏನು ಬೇಡ, ಸೈಲೆಂಟಾಗಿ ಹೇಳ್ತೇನೆ.
ಏನ್ ಬೇಡ?
ಸಾರಿ ಕೇಳು ಸುಮ್ಮನೆ
ನೀವ್ ಯಾರು ಸುಮ್ನೆ ಹೇಳಿ.
ಹೇಳು, ಸಾರಿ ಕೇಳು.
ಯಾವ ಕಾರಣಕ್ಕೆ?
ಏನು ಏನು ಮೆಸೇಜ್ ಕಳಿಸಿದ್ಯಾ ಗೊತ್ತಾ ನಿನಗೆ ಬೆಳಗ್ಗೆ ಗ್ರೂಪಲ್ಲಿ?
ಗ್ರೂಪಲ್ಲ? ಯಾವ ಗ್ರೂಪಲ್ಲಿ?
ಹಾಂ ಹಾಂ ಹಾಂ, ಸತಾರಾಮೇ ಬೇಡ.
ಏನು ಬೇಡದಿರೋ ಮಾತೆಲ್ಲ ಮಾತಾಡ್ಬೇಡಿ ನೀವು.
ಬೇರೆಯವ್ರ ಮನೆಗೆ ಬೆಂಕಿ ಇಟ್ಟು ಖುಷಿ ನೋಡೋ ಎಲ್ಲರಿಗೂ ದೀಪಾವಳಿ ಹಬ್ಬ ಶುಭಾಶಯ ಅಂತ.
ಹಾ, ಏ ಯಾರು ಆಯ್ತು ಸರಿ, ಯಾರು ಹೇಳಿ ನೀವು?
ಏನು ಹೇ ಮುಚ್ಕೊಂಡು ಸಾರಿ ಕೇಳು ಫಸ್ಟು. ಕಳ್ಸೋದನ್ನ ನೆಟ್ಟಗೆ ಕಳಿಸ್ಬೇಕು, ಯಾರಿಗೆ ಏನು ಕಳಿಸ್ತಾ ಇದೀನಿ ಅಂತ ತಿಳ್ಕೊಂಡು
ಏ ಯಾರು ಹೇಳಿ ನೀವು? ಸರಿ ಆಯ್ತು.
ಹೇಳು. ನಾನು ಕಿರಣ್ ಅಂದ್ಬಿಟ್ಟು.
ಹ್ಞೂ, ಮತ್ತೆ ಕಾಲ್ ಮಾಡಿದ್ರೆ?
ನೀವು ಕರೆ ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ಡ್ ಆಫ್ ಆಗಿದೆ.